CT Ravi ಕೇಸ್ನಲ್ಲಿ ಪೊಲೀಸರಿಗೆ ಎದುರಾಗತ್ತ ಸಂಕಷ್ಟ. ಸಿಟಿ ರವಿ ಬಂಧನದ ವೇಳೆ ಪೊಲೀಸರಿಂದ ದೌರ್ಜನ್ಯ ಆಯಿತು ಅಂತ ಆರೋಪವನ್ನ ಮಾಡಲಾಗಿತ್ತು. ಇನ್ನು ಸಿಟಿ ರವಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರ ವಿರುದ್ಧ ವಿಧಾನ ಪರಿಷತ್ ಸದಸ್ಯರಿಂದ ದೂರನ್ನ ನೀಡಲಾಗಿದೆ. ಸದಸ್ಯರಾದ n ravikumar, DS ಅರುಣ್ರಿಂದ ದೂರನ್ನ ನೀಡಲಾಗಿದೆ. ಪೊಲೀಸರಿಂದ ನಮ್ಮ ಹಕ್ಕುಗಳಿಗೆ ಚ್ಯುತಿಯಾಗಿದೆ ಅನ್ನೋದಾಗಿ ದೂರು ಕೊಟ್ಟಿದ್ರು. ಪರಿಷತ್ತಿನ ಹಕ್ಕು ಬಾಧ್ಯತಾ ಸಮಿತಿಗೆ ದೂರನ್ನ ನೀಡಿದ್ದಾರೆ ಸದಸ್ಯರು. ಬಿಜೆಪಿ ದೂರಿನ ಮೇರೆಗೆ ಬೆಳಗಾವಿಯ ಪೊಲೀಸರಿಗೆ ಸಂಕಷ್ಟ. ಗೃಹ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ, ಬೆಳಗಾವಿಯ ಎಸ್ಪಿ, ಕಮಿಷನರ್, ಡಿಸಿಪಿ, ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ಬುಲಾವ್ ನೀಡಲಾಗಿದೆ. ಬುಲಾವ್ ನೀಡಿದ್ದಾರೆ ಹಕ್ಕು ಬಾಧ್ಯತಾ ಸಮಿತಿ. ಹೀಗಾಗಿ ಪೊಲೀಸರಿಂದ ದೌರ್ಜನ್ಯದ ಬಗ್ಗೆ ನಡೆಯಲಿದೆ ವಿಚಾರಣೆ. ಇನ್ನು ಕಳೆದ ಡಿಸೆಂಬರ್ನಲ್ಲಿ ಬೆಳಗಾವಿಯ ಅಧಿವೇಶನದ ಸಂದರ್ಭದಲ್ಲಿ ಸಿಟಿ ರವಿ ಅವರು ಅನ್ಪಾರ್ಲಿಮೆಂಟರಿ ಪದಗಳನ್ನ ಬಳಕೆ ಮಾಡಿದ್ರು. ಯಾರು? ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮೇಲೆ ಅನ್ನೋದಾಗಿ ಪ್ರಕರಣ ದಾಖಲಾಗಿತ್ತು. ಇದಾದ ಮೇಲೆ ಸಿಟಿ ರವಿ ಅವರನ್ನ ಬೆಳಗಾವಿಯ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಸಿಟಿ ರವಿ ಅವರ ಆರೋಪ ಏನು? ನನ್ನ ಕೇಸನ್ನ ತಗೊಂಡಿಲ್ಲ, ಅವರ ಪ್ರಕರಣ ತಗೊಂಡಿದ್ರು ಅನ್ನೋ ನಿಟ್ಟಿನಲ್ಲಿ ಸದ್ಯ ಪೊಲೀಸರಿಗೆ ಸಂಕಷ್ಟ ಆಗುತ್ತಾ ಅನ್ನೋ ಪ್ರಶ್ನೆಗಳು ಮೂಡ್ತಾ ಇದೆ. ಯಾಕಂದ್ರೆ ಪೊಲೀಸರನ್ನ ಬುಲಾವ್ ಮಾಡಲಾಗಿದೆ ಬಾಧ್ಯತಾ ಸಮಿತಿಯಿಂದ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ದುರ್ಗೇಶ್ ನಾಯಕ್ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಎಸ್ ದುರ್ಗೇಶ್, ಯಾವ ರೀತಿಯಾಗಿ ಹಕ್ಕು ಬಾಧ್ಯತಾ ಸಮಿತಿಯಿಂದ ಈಗ ಪೊಲೀಸರನ್ನ ವಿಚಾರಣೆ ಮಾಡ್ತಾರೆ, ಹೇಗೆಲ್ಲ ಸಾಗುತ್ತೆ ಅಂತ ಈ ವಿಚಾರಣೆಗಳು?
ಎಸ್ ಅಖಿಲೇಶ್, ಏನು ಡಿಸೆಂಬರ್ 19ರಂದು ಬೆಳಗಾವಿಯ ಚಳಿಗಾಲದ ಅಧಿವೇಶನದ ಸಮಯದಲ್ಲಿ ಸಿಟಿ ರವಿ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮೇಲೆ ಅಶ್ಲೀಲ ಪದಗಳ ಬಳಕೆಯ ಒಂದು ಆರೋಪದಲ್ಲಿ ಸಾಕಷ್ಟು ಒಂದು ವಿವಾದ ಸೃಷ್ಟಿಯಾಗಿತ್ತು. ಅದರಲ್ಲೂ ಕೂಡ ಸದನದಲ್ಲಿ ಪದ ಬಳಕೆ ಮಾಡಿಲ್ಲ ಅನ್ನುವಂತ ಪ್ರಕರಣ ಒಂದು ಕಡೆ ಆದ್ರೆ, ಈ ಸಿಟಿ ರವಿ ಅವರನ್ನ ಯಾವ ರೀತಿ ನಡೆಸ್ಕೊಂಡ್ರು ಅನ್ನೋದು ಕೂಡ ಬಹಳಷ್ಟು ಚರ್ಚೆ ಆಗ್ತಾ ಇತ್ತು. ಈ ವೇಳೆ ವಿಧಾನ ಪರಿಷತ್ನ ಸದಸ್ಯರ ಮೇಲೆ ಹಲ್ಲೆ ಆಗಿದೆ, ದೌರ್ಜನ್ಯ ಆಗಿದೆ ಅನ್ನೋ ನಿಟ್ಟಿನಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ರವಿಕುಮಾರ್ ಮತ್ತು DS Arun ಅವರು ವಿಧಾನ ಪರಿಷತ್ನ ಹಕ್ಕು ಬಾಧ್ಯತಾ ಸಮಿತಿಗೆ ಒಂದು ದೂರನ್ನು ನೀಡಿರ್ತಾರೆ. ಈ ದೂರಿನ ಆಧಾರದಲ್ಲಿ ಇವತ್ತು ಹಕ್ಕು ಬಾಧ್ಯತಾ ಸಮಿತಿ ಏನು ಪೊಲೀಸ್ ಇಲಾಖೆಗೆ ಒಂದು ನೋಟಿಸ್ ಅನ್ನು ನೀಡಿರುವಂತದ್ದು. ಗೃಹ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ, ಬೆಳಗಾವಿಯ SP, commissioner ಮತ್ತು DCP ಸೇರಿದಂತೆ ಕೆಲವೊಂದಿಷ್ಟು ಅಧಿಕಾರಿಗಳಿಗೆ ನೋಟಿಸ್ ಅನ್ನು ನೀಡುವ ಮೂಲಕ ವಿಚಾರಣೆಗೆ ಬುಲಾವನ್ನ ನೀಡಿದೆ ಅನ್ನುವಂತಹ ಮಾಹಿತಿ ಗ್ಯಾರಂಟಿ ನ್ಯೂಸ್ಗೆ ವಿಧಾನ ಪರಿಷತ್ನ ಉನ್ನತ ಮೂಲಗಳ ಮಾಹಿತಿಯಿಂದ ತಿಳಿದು ಬಂದಿರುವಂತದ್ದು. ಈ ನಿಟ್ಟಿನಲ್ಲಿ ಈ ಒಂದು ಪ್ರಕರಣದಲ್ಲಿ ಅದರಲ್ಲೂ ಕೂಡ ಸಿಟಿ ರವಿ ಅವರ ಪ್ರಕರಣ ಒಂದ್ ಕಡೆ ಕೋರ್ಟ್ ನಲ್ಲಿ ವಿಚಾರಣೆ ನಡೀತಾ ಇದ್ರೆ, ಹಕ್ಕು ಬಾಧ್ಯತಾ ಸಮಿತಿಯ ಪ್ರಕರಣ ಇದೆ. ಈ ಒಂದು ರವಿಕುಮಾರ್ ಮತ್ತು DS Arun ಅವರು ನೀಡಿದಂತಹ ಪ್ರಕರಣದಲ್ಲಿ ಪೊಲೀಸ್ ಇಲಾಖೆಗೆ ಸಂಕಷ್ಟ ಎದುರಾಗುತ್ತಾ? ಯಾಕಂದ್ರೆ ಬೆಳಗಾವಿಯ ಒಂದು ಈ ಅಧಿವೇಶನದ ವೇಳೆ ನಡೆದಂತಹ ಘಟನೆಯಲ್ಲಿ ಸಿಟಿ ರವಿ ಅವರನ್ನ ರಾತ್ರಿ ಎಲ್ಲ ಬೇರೆ ಬೇರೆ ಕಡೆ ಓಡಾಡಿಸಿದ್ರು. ಅದರ ಜೊತೆಗೆ ಕಬ್ಬಿಣ ಗದ್ದೆಗೆ ಕರ್ಕೊಂಡು ಹೋಗುವಂತ ಕೆಲಸವನ್ನು ಕೂಡ ಮಾಡಿದ್ರು. ಅದರ ಜೊತೆ ಜೊತೆಗೆ ವಿಧಾನ ಪರಿಷತ್ನ ಗ್ಯಾಲರಿಯಿಂದ ಹೊರಬಂದ ತಕ್ಷಣ ಯಾರೆಲ್ಲ ವಿರೋಧವನ್ನು ವ್ಯಕ್ತಪಡಿಸಿದ್ರು ಅವರ ಮೇಲೆ ಸಾಕಷ್ಟು ಪೊಲೀಸರು ದೌರ್ಜನ್ಯವನ್ನು ಮಾಡಿದ್ದಾರೆ ಅನ್ನುವಂತ ಆರೋಪದಲ್ಲಿ ಈಗ ಹಕ್ಕು ಬಾಧ್ಯತಾ ಸಮಿತಿಯಲ್ಲಿ ಒಂದು ದೂರು ದಾಖಲಾಗಿದೆ. ಆ ದೂರಿನ ಅನ್ವಯ ಇವತ್ತು ವಿಚಾರಣೆಗೆ ಒಂದು ಪೊಲೀಸ್ ಇಲಾಖೆಯನ್ನು ಕರೆದಿರುವಂತದ್ದು. ಈ ವಿಚಾರಣೆ ಯಾವ ರೀತಿ ಆಗತ್ತೆ, ಪೊಲೀಸ್ ಇಲಾಖೆಯಲ್ಲಿರುವಂತಹ ಬೆಳಗಾವಿಯ ಅಧಿಕಾರಿ SP ಆಗಿರ್ಬೋದು, ಕಮಿಷನರ್ ಆಗಿರ್ಬೋದು, DCP ಆಗಿರ್ಬೋದು, ಇವರಿಗೆಲ್ಲ ಸಂಕಷ್ಟ ಎದುರಾಗುತ್ತೆ ಅನ್ನೋದು ಕೂಡ ಬಹಳಷ್ಟು ಚರ್ಚೆ ಆಗ್ತಿರುವಂತದ್ದು. DS Arun ಮತ್ತು ರವಿಕುಮಾರ್ ಅವರ ದೂರಿನ ಆಧಾರದ ಮೇಲೆ ಹಕ್ಕು ಬಾಧ್ಯತಾ ಸಮಿತಿ ಇವತ್ತು ವಿಚಾರಣೆಗೆ ನೋಟಿಸ್ ಅನ್ನ ನೀಡಿರುವಂತದ್ದು. ಅದರ ಬಳಿಕ ಪ್ರಕರಣದ ಬಳಿಕ CT Ravi ಅವರನ್ನ ಯಾವ ರೀತಿ ಪೊಲೀಸ್ ಇಲಾಖೆ ನಡೆಸಿಕೊಂಡಿತ್ತು ಅನ್ನೋದು ಕೂಡ ವಿಚಾರಣೆಗೆ ಬರುವಂತದ್ದು. ಹೀಗಾಗಿ ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೆ ಯಾರು CT Ravi ಅವರನ್ನ ಹೊರಗಡೆ ಕರ್ಕೊಂಡು ಹೋಗುವಂತ ಹೇಳಿದ್ರು, ಓಡಾಡಿಸಿದಂತ ಸೂಚನೆ ನೀಡಿದ್ರು, ಇದೆಲ್ಲದರ ಬಗ್ಗೆ ಕೂಡ ಚರ್ಚೆ ಆಗುವಂತ ವಿಚಾರಣೆ ವೇಳೆ ಈ ಎಲ್ಲ ಅಂಶಗಳನ್ನ ಇಟ್ಕೊಂಡು ಹಕ್ಕು ಬಾಧ್ಯತಾ ಸಮಿತಿ ಯಾವ ರೀತಿಯ ಕ್ರಮಗಳನ್ನ ಕೈಗೊಳ್ಳುತ್ತೆ ಅನ್ನೋದನ್ನು ಕೂಡ ಕಾದು ನೋಡ್ಬೇಕಾಗುತ್ತೆ ಅಖಿಲೇಶ್.
ಜೊತೆಯಲ್ಲಿ ಈಗ CT Ravi ಅವರ ಆರೋಪ ಏನು, ಕಬ್ಬಿನಗದ್ದೆ ಕರ್ಕೊಂಡು ಹೋಗಿದ್ರು, ನಿರ್ಜನ ಪ್ರದೇಶಕ್ಕೆ ಹೋಗಿದ್ರು, ನನ್ನ ಮೇಲೆ ಹಲ್ಲೆ ಆಗಿದೆ, ನನ್ನ ಮೊಬೈಲ್ ಕಿತ್ಕೊಂಡಿದ್ರು, ನನ್ನ ಪ್ರಕರಣವನ್ನ ದಾಖಲು ಮಾಡಿಲ್ಲ ಅನ್ನೋದಾಗಿ ಅನೇಕ ಆರೋಪವನ್ನ ಮಾಡಿದ್ರು. ಸದ್ಯ ಈಗ ಪೊಲೀಸರಿಗೆ ಸಂಕಷ್ಟ ಎದುರಾಗಿದೆ. ಒಂದು ಪಕ್ಷ ಪೊಲೀಸರು ಈಗ ಹೌದು ಈ ಪ್ರಕರಣದಲ್ಲಿ ಏನೋ ತಪ್ಪಾಗಿದೆ ಅನ್ನೋದಾದ್ರೆ ಯಾವ ರೀತಿ ಕ್ರಮ ತೆಗೆದುಕೊಳ್ಬಹುದು ಹಕ್ಕುಬಾಧ್ಯತಾ ಸಮಿತಿ?
ಖಂಡಿತ ಅಖಿಲೇಶ್, ಏನು ಪ್ರಕರಣದಲ್ಲಿ CT Ravi ಆಗಿರ್ಬೋದು, ಪ್ರತಿಭಟನೆ ಮಾಡಿದಂತ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಆಗಿರ್ಬೋದು, ವಿಜೇಂದ್ರ ಆಗಿರ್ಬೋದು, ಎಲ್ಲರ ಮೇಲೂ ಕೂಡ ಪೊಲೀಸ್ ಇಲಾಖೆ ನಡೆದುಕೊಂಡಂತ ರೀತಿಯನ್ನ ಖಂಡಿಸಿ ಬಿಜೆಪಿ ಹೋರಾಟವನ್ನು ಮಾಡಿತ್ತು. ಪೊಲೀಸ್ ಇಲಾಖೆಯ ವಿರುದ್ಧ ಅಸಮಾಧಾನ ಆಕ್ರೋಶವನ್ನು ಹೊರಹಾಕಿತ್ತು. ಈ ನಿಟ್ಟಿನಲ್ಲಿ ಹಕ್ಕು ಬಾಧ್ಯತಾ ಸಮಿತಿಗೆ ಹಕ್ಕುಚ್ಯುತಿಯಾಗಿದೆ ಅನ್ನುವ ನಿಟ್ಟಿನಲ್ಲಿ ರವಿಕುಮಾರ್ ಮತ್ತು DS Arun ಅವರು ದೂರನ್ನು ನೀಡಿದ್ದಾರೆ. ಪೊಲೀಸ್ ಇಲಾಖೆಯ ವೈಫಲ್ಯ, ಪೊಲೀಸ್ ಇಲಾಖೆ ದೌರ್ಜನ್ಯ ಮಾಡಿದ್ದು ಸಾಬೀತಾದ್ರೆ ಇಲಾಖೆಯ ಅಧಿಕಾರಿಗಳ ಮೇಲೆ ಯಾವ ರೀತಿ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅನ್ನೋದು ಸಾಕಷ್ಟು ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಆಗುವಂತದ್ದು. ಅದರಲ್ಲೂ ಕೂಡ ಹಕ್ಕು ಬಾಧ್ಯತಾ ಸಮಿತಿ ಯಾವ ರೀತಿಯ ಒಂದು ಶಿಕ್ಷೆಗೆ ಒಳಪಡಿಸಬೇಕು, ಅಮಾನತು ಮಾಡಬೇಕಾ ಅಥವಾ ಪನಿಷ್ಮೆಂಟ್ ಮಾಡಿಸ್ಬೇಕಾ ಅನ್ನೋ ನಿಟ್ಟಿನಲ್ಲೂ ಕೂಡ ಸಾಕಷ್ಟು ಇಲಾಖೆಯಿಂದ ಮಟ್ಟದಲ್ಲಿ ಚರ್ಚೆ ಆಗುವಂತದ್ದು, ಚಿಂತನೆ ಆಗುವಂತದ್ದು. ಅದೇ ಇಲಾಖೆ ಯಾವ ರೀತಿ ತೀರ್ಮಾನ ತೆಗೆದುಕೊಳ್ಳುತ್ತೆ ಅನ್ನೋದು ಕೂಡ ಕಾದು ನೋಡ್ಬೇಕಾಗತ್ತೆ ಅಖಿಲೇಶ್.
ಎಸ್, ಧನ್ಯವಾದಗಳು ದುರ್ಗೇಶ್ ನಾಯ್ಕ್ ತಮ್ಮೆಲ್ಲ ಡೀಟೇಲ್ಸ್ಗೆ.